ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಬೇಬಿ ಕುಚ್ಚನ್ನು ಅರ್ಧ ಗಂಟೆಯಲ್ಲಿ ಯಾವ ತೆರನಾಗಿ ಹಾಕೋದಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಖಾಲಿ ಕುಳಿತು ಟೈಮ್ ವೇಸ್ಟ್ ಮಾಡೋ ಬದಲು ನಮ್ಮ ಸೀರೆಗೆ ನಾವೇನೇ ಮನೆಯಲ್ಲಿ ಯಾವ ತೆರನಾಗಿ ಕುಚ್ಚು ಹಾಕಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಬೇಬಿ ಕುಚ್ಚನ್ನು ಯಾವ ತೆರನಾಗಿ ಹಾಕಬೇಕಂತ ತುಂಬ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ, ಬೇಕಾದರೆ ಒಂದು ಸಾರಿ ಚಾನಲ್ಗೆ ಚೆಕ್ ಮಾಡಿ. ಹಾಗೆ ನಾನು ದಾರನ ಯಾವ ತೆರನಾಗಿ ಸುತ್ತಬೇಕು, ಐರನ್ ಮಾಡಬೇಕು ಪ್ರತಿಯೊಂದನ್ನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಸಹಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲಲ್ಲಿ ವಿಡಿಯೋಸ್ ಇದ್ದಾವೆ, ಚೆಕ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ 75 ಎಳೆ ದಾರನ ದಪ್ಪ ಸೂಜಿಯೊಳಗೆ ಸೇರಿಸಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಸೂಜಿನ ಸೀರೆಗೆ ಹಾಕಿ ಎರಡು ಸಮವಾಗಿ ನಿಮಗೆ ಯಾವ ಸೈಜಿಗೆ ಬೇಕು ನೋಡು ಆ ಸೈಜಿಗೆ ಕುಚ್ಚನ್ನು ಹಿಡ್ಕೊಂಡು ನಾನು ಸಣ್ಣ ಸೂಜಿಯೊಳಗೆ ಜರಿ ಥ್ರೆಡನ್ನು ಹಾಕಿ ನಾಟ್ ಹಾಕೋತಾ ಇದ್ದೀನಿ. ನಾಟನ್ನು ಬಿಗಿಯಾಗಿ ಹಾಕೋಬೇಕು, 3ರಿಂದ 4 ನಾಟನ್ನು ಹಾಕೋಬೇಕು. ಇವಾಗ ನಿಮಗೆ ಯಾವ ಸೈಜಿಗೆ ಬೇಕು ನೋಡಿ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಉದ್ದ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಸಣ್ಣದಾಗಿಯೂ ಕಟ್ ಮಾಡ್ಕೋಬೋದು. ನಾನು ಪ್ರತಿಯೊಂದು ಗ್ಯಾಪ್ಗೆ ನನ್ನ ಹೆಬ್ಬೆರಳಿರುತ್ತಲ್ವ ಅದರ ಪಕ್ಕದಲ್ಲೇ ಹಾಕೋತೀನಿ. ನಾನಿಲ್ಲಿ ಮೆಜರ್ಮೆಂಟ್ ಮಾಡ್ಕೊಂಡಿಲ್ಲ, ನೀವು ಬೇಕಾದರೆ ಅರ್ಧ ಇಂಚಿಗೂ ಒಂದು ಹಾಕೋಬೋದು ಸಮೀಪ ಬೇಕನ್ನೋರು, ಇಲ್ಲ ದೂರವಾಗಿ ಬೇಕನ್ನೋರು 1 ಇಂಚ್ ಗ್ಯಾಪ್ ಬಿಟ್ಟು ಸಹಿತ ಹಾಕೋಬೋದು. ಕುಚ್ಚು ನೀಟಾಗಿ ಕಾಣಬೇಕು ಅಂತ ಆದರೆ ಮೊದಲು ಯಾವ ಮೆಜರ್ಮೆಂಟಲ್ಲಿ ಕುಚ್ಚು ಹಾಕಿರ್ತೀವಲ್ವ ಅದೇ ಮೆಜರ್ಮೆಂಟಲ್ಲೇ ಕುಚ್ಚನ್ನು ಹಾಕೋಬೇಕು. ನಾನಿಲ್ಲಿ ಒಂದು ಬ್ರೌನ್ ಕಲರ್ ತೊಗೊಂಡಿದ್ದೀನಿ, ಇನ್ನೊಂದು ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಸೀರೆಗೆ ಕಲರ್ ಕಾಂಬಿನೇಷನ್ ಕರೆಕ್ಟಾಗಿ ದಾರನ ತೊಗೋಬೇಕು. ಸೀರೆ ಯಾವ ಕಲರ್ ಇದೆ ಅದನ್ನು ನೋಡ್ಕೊಂಡು ದಾರನ ತೊಗೋಬೇಕು. ಇವಾಗ ನಾನು ನಾಟನ್ನು 3ರಿಂದ 4 ನಾಟ್ ಹಾಕಿ ಅದು ಕುಚ್ಚೊಳಗಡೆಯಿಂದ ದಾರನ ತೊಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಕುಚ್ಚಿನ ಸೈಜು ಸೇಮ್ ಸೈಜಲ್ಲೇ ಇರಬೇಕು, ಒಂದು ಜಾಸ್ತಿ ಒಂದು ಕಡಿಮೆ ಅಂತ ಇರಬಾರ್ದು. ಪ್ರತಿ ಕುಚ್ಚಿಗೂ 75ರಿಂದ 87 ದಾರನೇ ಸುತ್ಕೋಬೇಕು. ಒಂದಕ್ಕೆ ಹೆಚ್ಚು ಒಂದಕ್ಕೆ ಕಡಿಮೆ ಆದರೆ ಕುಚ್ಚು ನೀಟಾಗಿ ಅನಿಸಲ್ಲ. ಇದೇ ಈಗ ನಾನು ಕುಚ್ಚು ಹಾಕೋದನ್ನು ಕಲಿತು ಮನೆಯಲ್ಲಿನೇ ಅರ್ಧ ಗಂಟೆಯಲ್ಲಿ ಬೇಬಿ ಕುಚ್ಚನ್ನು ಈಸಿಯಾಗಿ ಹಾಕೋಬೋದು. ಸ್ವಲ್ಪ ಫಸ್ಟು ಸ್ಟಾರ್ಟಿಂಗು ಕಷ್ಟ ಅನಿಸ್ಕೋಬೋದು, ಆದರೆ ಹೋಗ್ತಾ ಹೋಗ್ತಾ ತುಂಬ ಈಸಿಯಾಗಿತ್ತೆ. ಅದನ್ನೇ Professional ಆಗಿ ತೊಗೊಂಡ್ರೆ ನಾವು ದಿವಸಕ್ಕೆ 2ರಿಂದ 3 ಸಾರಿ ಹಾಕಿದ್ವು ಅಂದರೆ 600ರಿಂದ 800 ಅರ್ನಿಂಗ್ ಮಾಡ್ಕೋಬೋದು. ಪ್ರತಿಯೊಂದು ಏರಿಯಾಕ್ಕೂ ಕುಚ್ಚು ರೇಟು ಚೇಂಜ್ ಆಗಿರುತ್ತೆ. ನಮ್ಮ ಏರಿಯಾದಲ್ಲಿ 200 ಇದೆ, ನಿಮ್ಮ ಏರಿಯಾದಲ್ಲಿ ಯಾವ ತೆರನಾಗಿದೆ ಅದನ್ನು ನೋಡ್ಕೊಂಡು ನೀವು ತೊಗೋಬೋದು. ಹಾಗೆ ನೀವು ದಾರನ ತೊಗೊಳೋಕ್ಕೆ ಹೋಗ್ತಿರ್ತೀರಲ್ವ, ಅವಾಗ ಕಂಪಲ್ಸರಿಯಾಗಿ ಸೀರೆನ ಒಯ್ಲೇಬೇಕು. ಇಲ್ಲಾಂದರೆ ಸ್ವಲ್ಪ ಕಲರ್ ಚೇಂಜ್ ಆದ್ರೂ ಸಹಿತ ಕುಚ್ಚು ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಐರನ್ ಮಾಡದೆ ಮಾತ್ರ ಕುಚ್ಚು ಹಾಕೋಕ್ಕೆ ಹೋಗಬೇಡಿ. ತುಂಬ ಈಸಿ ಇದೆ. ನಮ್ಮದು ಹೆಬ್ಬರಳಿದೆ ಅಲ್ವಾ, ಅದನ್ನೇ ಗ್ಯಾಪ್ ಮೆಜರ್ಮೆಂಟ್ ಮಾಡಿಕೊಂಡು ಪಕ್ಕದಲ್ಲೇ ಚುಚ್ಚು. ನಾನು ಇವಾಗ ತೋರಿಸ್ತಾ ಇದ್ದೀನಲ್ವ ಸೂಜಿಯನ್ನು, ಹಾಗೆ ಚುಚ್ಚಿ ಎರಡನ್ನೂ ಒಂದೇ ಸವನಾಗಿ ಹಿಡ್ಕೋಬೇಕು. ಕೆಳಗಡೆಯಿಂದ ದಾರ ಏನು ಬಂದಿರುತ್ತಲ್ವ ಅದನ್ನು ಮತ್ತು ಮೇಲ್ಗಡೆದ್ದು ಎರಡನ್ನೂ ನೀಟಾಗಿ ಇಟ್ಕೊಂಡು ಸಣ್ಣ ಸೂಜಿಯೊಳಗೆ ಜರಿ ಥ್ರೆಡನ್ನು ಹಾಕಿರ್ತೀವಲ್ವ, ಈಗ ನಾನು ತೋರಿಸ್ತಾ ಇದ್ದೀನಿ, ಆ ತೆರನಾಗಿ ನಾಟನ್ನು ಹಾಕೋಬೇಕು. ತುಂಬ ಸಿಂಪಲ್ ಇದೆ, ಈಸಿ ಇದೆ. ಫಸ್ಟಿಗೆ ನೀವು ಸ್ಟಾರ್ಟಿಂಗ್ ಹಾಕೋರನ್ನೋರಿದ್ದರೆ ಕುಚ್ಚು ಹಾಕೋಕ್ಕೆ ಕಲ್ಕೋಬೇಕನ್ನೋರು ಮೊದಲಿಗೆ ಬೇಬಿ ಕುಚ್ಚು ಮುಖಾಂತರನೇ ಕಲ್ಕೋಬೇಕು. ಹೋಗ್ತಾ ಹೋಗ್ತಾ ನಿಮಗೆ ಪ್ರಾಕ್ಟೀಸ್ ಆಯಿತು ಅಂದರೆ ಇದರಲ್ಲೇನೆ ಒಂದೊಂದು ಬೀಡ್ಸ್ ಹಾಕಿದರೆ ಅದು ಬೀಡ್ಸ್ ಕುಚ್ಚು ಅಂತ ಆಗುತ್ತೆ. ಬೀಡ್ಸ್ ಕುಚ್ಚನ್ನು ನಾನು ತುಂಬ ವಿಡಿಯೋಸ್ ಮಾಡಿ ಹಾಕಿದ್ದೀನಿ, ಒಮ್ಮೆ ಚಾನಲಲ್ಲಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಹಾಗೆ ನಿಮಗೆ ನಾನು ಹಾಕ್ತಾಯಿರೋ ಕುಚ್ಚು ಇಷ್ಟ ಆಯಿತು ಅಂತ ಅನಿಸಿದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವು ಹಾಕುವಾಗ ಯಾವ ತೆರನಾಗಿ ಬಂತು ಅಂತಲೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ನಾವೇ ಹಾಕ್ಕೋಬೋದು. ಒಂದು ದಾರದ ರೀಲ್ಗೆ ನಮ್ಮಲ್ಲಿ 15 ರೂಪಾಯಿ ಇದೆ. ನಿಮ್ಮಲ್ಲಿ ಎಷ್ಟಿದೆ ನೋಡಿ, ಏರಿಯಾದಿಂದ ಏರಿಯಾಗೆ ಚೇಂಜ್ ಇರುತ್ತೆ. ಒಂದು ಸೀರೆ ಕುಚ್ಚು ಹಾಕಬೇಕಂದ್ರೂ ನಮಗೆ 50 ರುಪೀಸ್ ಚಾರ್ಜ್ ಆಗುತ್ತೆ. ಹಾಗೆ ಟೈಮು ಹಾಫ್ ಆ್ಯನ್ ಅವರಿಂದ 45 ಮಿನಿಟ್ಸ್ ತೊಗೊಳುತ್ತೆ. ನೀವು ಇಲ್ಲಿ 200 ತೊಗೋಬೋದು, ಇಲ್ಲ 150 ಸ್ಟಾರ್ಟಿಂಗ್ ಆಗೋರಾದರೆ ತೊಗೋಬೇಕು. ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಪರ್ಫೆಕ್ಟ್ ಆಯಿತು ಅಂತ ಆದರೆ ನೀವು 200ದಿಂದ ನಿಮ್ಮ ಚಾರ್ಜನ್ನು ಮಾಡ್ಬೋದು. ಅದು ನಿಮ್ಮ ಏರಿಯಾದಲ್ಲಿ ಯಾವ ತೆರನಾಗಿದೆ ಅದನ್ನು ನೋಡಿಕೊಂಡು. ಯಾಕಂದರೆ ನಾವು ಏರಿಯಾದಲ್ಲಿ ಇರೋರ್ಗಿಂತ ಜಾಸ್ತಿನೇ ರೇಟ್ ಫಿಕ್ಸ್ ಮಾಡಿತ್ತು ಅಂತ ಅಂದರೆ ನಮ್ಮ ಹತ್ರ ಯಾರೂ ಬರಲ್ಲ. ಯಾಕಂದರೆ ಇವಾಗ ಎಲ್ಲರೂ ಕಡಿಮೆ ರೇಟಿಗೆ ಕರೆಕ್ಟಾಗಿ ಹಾಕಿಕೊಡೋರನ್ನ ನೋಡ್ತಿರ್ತಾರೆ. ಅದಕ್ಕೋಸ್ಕರ ಮೊದಲಿಗೆ ಕುಚ್ಚನ್ನು ನೀಟಾಗಿ ಪರ್ಫೆಕ್ಟಾಗಿ ಹಾಕೋಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ನಾವೇ ಮನೆಯಲ್ಲಿ ನಮ್ಮ ಸೀರೆ ಅಥವಾ ನಮ್ಮಮ್ಮನ ಸೀರೆ ಈ ತೆರನಾಗಿ ಹಾಕಿ ಪ್ರಾಕ್ಟೀಸ್ ಆದಮೇಲೆ ಹೊರಗಡೆಯವ್ರಿಗೆ ಪಬ್ಲಿಕ್ ಮಾಡಬೇಕು. ಇನ್ನೊಬ್ಬರ ಹತ್ರ ಕೈ ಚಾಚಿ ದುಡ್ಡು ಕೇಳೋಕ್ಕಿಂತ ಮನೆಯಲ್ಲೇ ನಾವೇ ಯಾವುದಾದ್ರೂ ಒಂದು ಈ ತೆರನ ಬಿಸ್ನೆಸ್ಸು ವರ್ಕ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಲ್ವಾ. Baby ಕುಚ್ಚು ಹಾಕೋದು ತುಂಬ ಈಸಿ ಇದೆ. ಹಾಗೆ ನೋಡಿ ಟ್ರೈ ಮಾಡಿ. ಹೀಗೆ ಪೂರ್ತಿ ಸಾರಿ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು. ಪೂರ್ತಿ ಆದಮೇಲೆ ಕುಚ್ಚು ತುಂಬ ಅಂದರೆ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಪ್ರೊಫೆಷ್ನಲ್ ಹಾಕಿದವ್ರ ಥರನೇ ಹಾಕುತ್ತೆ. ನಾನು ಹೇಳಿರೋ ಟಿಪ್ಸ್ನೆಲ್ಲ ಫಾಲೋ ಮಾಡಿ ನೀವು ಕುಚ್ಚನ್ನು ಹಾಕಿದರೆ ನಿಮಗೂ ಸಹಿತ ಖುಷಿ ಆಗುತ್ತೆ, ನಾನೇ ಹಾಕಿದೆ ಅಂತ. ನೋಡಿ ನಿಮಗೆ ಹೇಗೆ ಅನಿಸ್ತು ಅಂತ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೂರ್ತಿ ಆದಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾಟ್ ಹಾಕುವಾಗ ಬಿಗಿಯಾಗಿ ಹಾಕಬೇಕು ನಾಟು.
ಇವಾಗ ಪೂರ್ತಿ ಆಯಿತು ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲ ಕುಚ್ಚು ಸೈಜು ಒಂದೇ ತೆರನಾಗಿ ಕಟ್ ಮಾಡ್ಕೋಬೇಕು, ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಕುಚ್ಚು ನೀಟಾಗಿ ಕಾಣಿಸಲ್ಲ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.